Hello friends, doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ನಿಮಗೆ ಒಂದು ಪನೀರ್ ಟಿಕ್ಕಾ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದು ಹೇಳ್ತೀನಿ. ಪನ್ನೀರ್ ಮಾತ್ರ ಇದು ಮನೆಯಲ್ಲೇ ಮಾಡಿರೋದು. ಹಾಲನ್ನ ಬಿಸಿ ಮಾಡಿಬಿಟ್ಟು ಅದರಲ್ಲಿ ಒಂದು ಅರ್ಧ, ನಿಮ್ಮ ಕ್ವಾಂಟಿಟಿ ಎಷ್ಟಿದೆ, ಅರ್ಧ ಲೀಟ್ರ್ ಹಾಲಿತ್ತು ಅಂದರೆ ಅರ್ಧ ಲಿಂಬೆ ಹೋಳು ಹಿಂಡಿ ಸ್ವಲ್ಪ ಹೊತ್ತು ಸ್ಪೂನಿಂದ ತಿರುಗಿಬಿಟ್ರೆ ಕೊಂಡು ಹಾಲು ಒಡೆದೋಗುತ್ತೆ. ಅದನ್ನು ನೀವು ಒಂದು ತೆಳ್ಳನ್ ಬಟ್ಟೆಯಲ್ಲಿ ಕಟ್ಟಿಟ್ರೆ ಅದು ನಿಮಗೆ ಪನ್ನೀರು ರೆಡಿಯಾಗುತ್ತೆ. ಅದೇ ಥರ ಮನೇಲಿ ಮಾಡ್ಕೊಂಡಿರ್ತಕ್ಕಂಥ ಪನ್ನೀರ್ ಇದು. ಪನ್ನೀರ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಮೋಸ್ಟ್ಲಿ ಪ್ರೋಟೀನ್ ಭಾಳ ರಿಚ್ ಆಗಿರುತ್ತೆ. ಇದ್ರದ್ದು ನಾವು ಈಗ ಪನ್ನೀರ್ ಟಿಕ್ಕಿನೇ ಮಾಡ್ತಾ ಇರೋದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನು ಮೇನ್ ಇಂಗ್ರೀಡಿಯೆಂಟ್ ಪನ್ನೀರು, ಸ್ವಲ್ಪ ಹುರ್ಕೊಂಡು ಸಿಪ್ಪೆ ತೆಗೆದಿರ್ತಕ್ಕಂಥ ಶೇಂಗಾ ಬೀಜ, ಒಂದೇ ಒಂದು ಚಿಕ್ಕದು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಹೆಸಳು ಬೆಳ್ಳುಳ್ಳಿ. ನಾನು ಕೊತ್ತಂಬರಿ ಯೂಸ್ ಮಾಡ್ತಾಯಿಲ್ಲ, ಕರಿಬೇವು ಯೂಸ್ ಮಾಡ್ತಾಯಿದ್ದೀನಿ. ಕರಿಬೇವು ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದಾಕುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಹೆಚ್ಕೊಂಡಿರ್ತಕ್ಕಂಥದ್ದು ಸ್ಮಾಲ್, ಸ್ವಲ್ಪ ಸ್ವಲ್ಪ ನಮ್ಮದು ಕ್ವಾಂಟಿಟಿ ಕಡಿಮೆ ಇರೋದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದಾಕುತ್ತೆ. ಇದನ್ನು ಬ್ಯಾಡ್ ಕೊಲೆಸ್ಟ್ರಾಲ್ನ ಬೆಳ್ಳುಳ್ಳಿನೂ ಕಡಿಮೆ ಮಾಡುತ್ತೆ. ಸ್ವಲ್ಪ ನೆಕ್ಸ್ಟ್ ಲಾಸ್ಟಿಗೆ ಸ್ವಲ್ಪ ಲಿಂಬೆಹಣ್ಣು ರಸ ಬೇಕಾಗುತ್ತೆ. ಈಗ ಏನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಕೊಂಡು ಹಾಲು ಒಡೆದೋಗುತ್ತೆ. ಅದನ್ನು ನೀವು ಒಂದು ತೆಳ್ಳನ್ ಬಟ್ಟೆಯಲ್ಲಿ ಕಟ್ಟಿಟ್ರೆ ಅದು ನಿಮಗೆ ಪನ್ನೀರು ರೆಡಿಯಾಗುತ್ತೆ. ಅದೇ ಥರ ಮನೇಲಿ ಮಾಡ್ಕೊಂಡಿರ್ತಕ್ಕಂಥ ಪನ್ನೀರ್ ಇದು. ಪನ್ನೀರ್ ಅಂದರೆ ನಿಮಗೆ ಗೊತ್ತಿರ್ಬೋದು, ಮೋಸ್ಟ್ಲಿ ಪ್ರೋಟೀನ್ ಭಾಳ ರಿಚ್ ಆಗಿರುತ್ತೆ. ಇದ್ರದ್ದು ನಾವು ಈಗ ಪನ್ನೀರ್ ಟಿಕ್ಕಿನೇ ಮಾಡ್ತಾ ಇರೋದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಮಾನು ಮೇನ್ ಇಂಗ್ರೀಡಿಯೆಂಟ್ ಪನ್ನೀರು, ಸ್ವಲ್ಪ ಹುರ್ಕೊಂಡು ಸಿಪ್ಪೆ ತೆಗೆದಿರ್ತಕ್ಕಂಥ ಶೇಂಗಾ ಬೀಜ, ಒಂದೇ ಒಂದು ಚಿಕ್ಕದು ಹಸಿಮೆಣಸಿನ್ಕಾಯಿ, ಒಂದು ನಾಲ್ಕು ಹೆಸಳು ಬೆಳ್ಳುಳ್ಳಿ. ನಾನು ಕೊತ್ತಂಬರಿ ಯೂಸ್ ಮಾಡ್ತಾಯಿಲ್ಲ, ಕರಿಬೇವು ಯೂಸ್ ಮಾಡ್ತಾಯಿದ್ದೀನಿ. ಕರಿಬೇವು ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದಾಕುತ್ತೆ. ಆಮೇಲೆ ಇದಕ್ಕೆ ಸ್ವಲ್ಪ ಹಸಿ ಶುಂಠಿ ಹೆಚ್ಕೊಂಡಿರ್ತಕ್ಕಂಥದ್ದು ಸ್ಮಾಲ್, ಸ್ವಲ್ಪ ಸ್ವಲ್ಪ ನಮ್ಮದು ಕ್ವಾಂಟಿಟಿ ಕಡಿಮೆ ಇರೋದಕ್ಕೆ ಸ್ವಲ್ಪ ತೊಗೊಂಡಿದ್ದೀನಿ. ಇದನ್ನು ನಿಮಗೆ ಗುಡ್ ಕೊಲೆಸ್ಟ್ರಾಲ್ ಅಂದರೆ ಬ್ಯಾಡ್ ಕೊಲೆಸ್ಟ್ರಾಲ್ನ ತೆಗೆದಾಕುತ್ತೆ. ಇದನ್ನು ಬ್ಯಾಡ್ ಕೊಲೆಸ್ಟ್ರಾಲ್ನ ಬೆಳ್ಳುಳ್ಳಿನೂ ಕಡಿಮೆ ಮಾಡುತ್ತೆ. ಸ್ವಲ್ಪ ನೆಕ್ಸ್ಟ್ ಲಾಸ್ಟಿಗೆ ಸ್ವಲ್ಪ ಲಿಂಬೆಹಣ್ಣು ರಸ ಬೇಕಾಗುತ್ತೆ. ಈಗ ಏನು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ಒಂದು ಚಿಕ್ಕ ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದರಲ್ಲಿ ಶೇಂಗಾ ಬೀಜ ಹಾಕೋಣ. ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕ್ಬಿಡೋಣ. ಬೆಳ್ಳುಳ್ಳಿ, ಹಸಿ ಶುಂಠಿ, ಹಸಿಮೆಣಸಿನ್ಕಾಯಿ, ಇದು ಅರ್ಧ ಸಾಕು, ಪನ್ನೀರ್ ಸ್ವಲ್ಪ ಇದೆ. ಆಮೇಲೆ ಇಷ್ಟು ಕರಿಬೇವಿನ ಸೊಪ್ಪು, ಇದು ಹಾಕಿ ನಾವು ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಥರ ಮಿಕ್ಸಿಯಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸು ಗ್ರೈಂಡ್ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನೀವು ಪನ್ನೀರ್ ಹಾಕ್ಬಿಟ್ಟು ಒಂದು ರೌಂಡನ್ನು ಗ್ರೈಂಡ್ ಮಾಡ್ಕೋಬೋದು, ಬೇಡ ಅಂದರೆ ಕೈಯಿಂದನೇ ಎಲ್ಲ ಸ್ಮ್ಯಾಶ್ ಮಾಡಿ ಚೆನ್ನಾಗಿ ನಾದ್ಕೋಬೋದು. ನಾನು ಸ್ವಲ್ಪ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಸ್ವಲ್ಪ ಒಂದೇ ಸುತ್ತು ಗ್ರೈಂಡ್ ಮಾಡ್ಕೊತೀನಿ. ಈಸಿಯಾಗಿ ನೈಸಾಗಿ ಹೋಗುತ್ತೆ ಅದು. ಸೊ ಅದ್ರ ಸಲುವಾಗಿ ನೋಡಿ ಈ ಥರ ನೀಟಾಗಿ ಮಿಕ್ಸ್ ಆಗಿದೆ ಇದು.
ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇವಾಗ ಸ್ವಲ್ಪ ಲಿಂಬೆಹಣ್ಣು ರಸ ಹಾಕ್ಕೊಳ್ಳೋಣ. ನಾವು ಇದಕ್ಕೆ ಉಪ್ಪು ಆ್ಯಡ್ ಮಾಡಿಲ್ಲ. ಪನ್ನೀರ್ ಐಟಮ್ ಯಾವಾಗಲೂ ಉಪ್ಪು ತುಂಬ ಕಡಿಮೆ ಹಿಡಿಸುತ್ತೆ. ನೋಡಿ, ಇಷ್ಟೇ ಪಿಂಕ್ ಸಾಲ್ಟ್ ಹಾಕ್ತಾಯಿದ್ದೀನಿ. ನೀಟಾಗಿ ಹೊಂದ್ಕೊಳ್ಳೋ ಥರ ಎಲ್ಲದನ್ನು ಕಲಿಸ್ಕೊಂಬಿಡೋಣ. ಇದು ಕಲಿಸ್ಕೊಂಡು ಆದಮೇಲೆ ನೀವು ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡಿ ಒಂದು ಪ್ಲೇಟಲ್ಲಿ ಅರೇಂಜ್ ಮಾಡಿ ಇಟ್ಕೋಬೇಕಾಗತ್ತೆ. ಅದನ್ನು ಮತ್ತೆ ನಾವು ಹಂಚಿನ ಮೇಲೆ ಶಾಲೋ ಫ್ರೈ ಮಾಡಬೇಕಾಗತ್ತೆ. ಇದನ್ನು ನಾವೊಂದು ಕಾಸ್ಟ್ ಐರನ್ ತವನ್ನು ಇಟ್ಕೊಂಡಿದ್ದೀವಿ. ಇದಕ್ಕೆ ನಾವು ಸ್ವಲ್ಪ ಗ್ರೀಸಿಂಗ್ ಮಾಡ್ಕೊಂಬಿಡೋಣ. ಗ್ರೀಸಿಂಗ್ ಮಾಡಿಕೊಂಡು ನಾವು ನೆಕ್ಸ್ಟ್ ಈ ಒಂದೊಂದು ಪೀಸ್ನ ಈ ಥರ ಹಂಚಿನ ಮೇಲೆ ಇಟ್ಕೊಳ್ಳೋಣ. ಇದು ಹೈ ಪ್ರೋಟೀನ್ ಇರ್ತಕ್ಕಂಥ ಫುಡ್ ಇದು. ನೋಡಿ, ನೀಟಾಗಿ ಇದು ಶಾಲೋ ಫ್ರೈ ಆಗಲಿ. ನೋಡಿ, ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಶಾಲೋ ಫ್ರೈ ಮಾಡಿದ್ದಾಯಿತು. ಎರಡೂ ಸೈಡು ಚೆನ್ನಾಗಿ ರೋಸ್ಟ್ ಆಗಿದೆ. ಇದು ಹೆಲ್ತಿ ಪನ್ನೀರ್ ಟಿಕ್ಕಿ ಈಗ ನಿಮಗೆ ಸರ್ವ್ ಮಾಡೋಕ್ಕೆ ರೆಡಿಯಾಗಿದೆ. ನೀವು ಇದನ್ನು ಮಾಡಿ ನೋಡಿ, ಇದರ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಮಾಡ್ಕೊಳ್ಳಿ. ಮುಂದೆ ಇದೇ ಥರ ಹೆಲ್ತಿ ವೀಡಿಯೋಸು ನಿಮಗೆ ಫಸ್ಟು ನೋಟಿಫಿಕೇಷನ್ ಬರುತ್ತೆ. ಧನ್ಯವಾದಗಳು.